ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 19-4-25. ಈಶ್ವರಿಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಬೇಹದ್ದಿನ ತಂದೆಯ ಜೊತೆ ಪ್ರಾಮಾಣಿಕರಾಗಿದ್ದಾಗ ಪೂರ್ಣ ಅಧಿಕಾರ ಸಿಗುವುದು, ಮಾಯೆಯ ಮೇಲೆ ವಿಜಯಿ ಆಗುವಿರಿ. ಪ್ರಶ್ನೆ ಆಗಿದೆ, ತಂದೆಯ ಬಳಿ ಮುಖ್ಯ ಅಥಾರಿಟಿ ಶಕ್ತಿ ಯಾವುದಾಗಿದೆ, ಅದರ ಲಕ್ಷಣಗಳೇನು? ಉತ್ತರ ಆಗಿದೆ, ತಂದೆಯ ಜೊತೆ ಮುಖ್ಯವಾಗಿರೋದು ಜ್ಞಾನದ ಅಥಾರಿಟಿ ಅಥವಾ ಜ್ಞಾನದ ಶಕ್ತಿ. ಜ್ಞಾನ ಸಾಗರನಾಗಿದ್ದಾನೆ. ಅದಕ್ಕೆ ನೀವು ಮಕ್ಕಳಿಗೂ ಶಿಕ್ಷಣವನ್ನು ಓದಿಸ್ತಾರೆ, ತನ್ನ ಸಮಾನ ಜ್ಞಾನಪೂರ್ಣರನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರ ಶಿಕ್ಷಣದ್ದೇ ಗುರಿ ಉದ್ದೇಶ ಇದೆ. ಶಿಕ್ಷಣದಿಂದ ನೀವು ಶ್ರೇಷ್ಠ ಪದವಿಯನ್ನು ಪಡೆಯುವಿರಿ. ಮುರಳಿಯ ಗೀತೆಯಾಗಿದೆ, ಈ ಜಗತ್ತು ಬದಲಾದರೂ ಕೂಡ ನಾವು ಬದಲಾಗಲ್ಲ. ಅಂದರೆ ಪರಮಾತ್ಮನ ಮಕ್ಕಳಾಗಿದ್ದೇವೆ. ಈ ಒಂದು ಜೀವನದಿಂದ ನಾವೆಂದೂ ಪರಿವರ್ತನೆ ಅರ್ಥಾತ್ ಮತ್ತೆ ಕಲಿಯುಗದಂಗೆ ಆಗಲ್ಲ ಅಂತ ಪ್ರತಿಜ್ಞೆಯ ಗೀತೆ. ಓಂ ಶಾಂತಿ. ಭಕ್ತರು ಭಗವಂತನ ಮಹಿಮೆ ಮಾಡ್ತಾರೆ. ಈಗ ನೀವಂತೂ ಭಕ್ತರಲ್ಲ, ನೀವು ಭಗವಂತನ ಮಕ್ಕಳಾಗಿದ್ದೀರಿ. ನೀವು ಪ್ರಾಮಾಣಿಕ ಮಕ್ಕಳಾಗಿರಬೇಕು. ಬಾಬಾ ಹೇಳ್ತಾರೆ, ಪ್ರತಿ ಮಾತಲ್ಲಿ ಪ್ರಾಮಾಣಿಕತೆ ಇರಬೇಕು. ಸ್ತ್ರೀಯ ವಿನಃ ಪತಿ ಅಥವಾ ಪತಿಯ ವಿನಃ ಸ್ತ್ರೀ ಅನ್ಯ ಕಡೆ ದೃಷ್ಟಿ ಹೋದರೆ ಅಪ್ರಾಮಾಣಿಕರೆಂದು ಹೇಳ್ತಾರೆ. ಇಲ್ಲಿಯೂ ಬೇಹದ್ದಿನ ತಂದೆ, ಅವರ ಜೊತೆ ಪ್ರಾಮಾಣಿಕತೆ, ಆಜ್ಞಾಕಾರಿ ಎರಡೂ ಕೂಡ ಇರಬೇಕು. ಲಾಯಲ್ ಆ್ಯಂಡ್ ಸಿನ್ಸಿಯರ್ ಇರಬೇಕಂತಾರೆ ಬಾಬಾ. ಪ್ರಾಮಾಣಿಕರಾಗಿ ಮತ್ತೆ ಅಪ್ರಾಮಾಣಿಕರಾಗ್ಬಿಡ್ತಾರೆ. ತಂದೆಯಂತೂ ಎಷ್ಟೊಂದು ಶ್ರೇಷ್ಠ ಶಕ್ತಿ, ಹೈಯೆಸ್ಟ್ ಅಥಾರಿಟಿ, ಆಲ್ಮೈಟಿ, ಸರ್ವಶಕ್ತನಾಗಿದ್ದಾನೆ. ನೀವು ಅವರ ಮಕ್ಕಳು ಅದೇ ಥರ ಇರಬೇಕು. ತಂದೆಯಲ್ಲಿ ತಾಕತ್ತು ಶಕ್ತಿ ಇದೆ. ಮಕ್ಕಳು ರಾವಣ ಮೇಲೆ ವಿಜಯಿ ಪಡೆಯುವಂಥ ಯುಕ್ತಿ ಬಾಬಾ ಹೇಳ್ಕೊಡ್ತಾರೆ. ಅದಕ್ಕೆ ಅವರಿಗೆ ಹೇಳೋದು ಸರ್ವಶಕ್ತಿವಾನ್. ನೀವು ಶಕ್ತಿ ಸೇನಾಗಿದ್ದೀರಿ. ನೀವು ನಿಮ್ಮನ್ನು ಆಲ್ಮೈಟಿ ನಿಮ್ಮನ್ನು ಕೂಡ ಆಲ್ಮೈಟಿ ಅಂತ ಹೇಳ್ತಾರೆ ಬಾಬಾ ಮಕ್ಕಳಿಗೂ ಕೂಡ. ಏಕೆಂದರೆ ಆಲ್ಮೈಟಿ ಅಥಾರಿಟಿ ತಂದೆ. ತಂದೆಯಲ್ಲೇನು ಮೈಟ್ ಶಕ್ತಿ ಇದೆ ಅದು ನಮಗೆ ಕೊಡ್ತಾರೆ. ಬಾಬಾ ಹೇಳ್ತಾರೆ, ನೀವು ಮಾಯೆ ಮೇಲೆ ಅಥವಾ ರಾವಣ ಮೇಲೆ ವಿಜಯಿ ಹೇಗೆ ಆಗಬಹುದು? ಅದಕ್ಕೆ ನಿಮ್ಮನ್ನು ಕೂಡ ಶಕ್ತಿವಾನ್ ಇಲ್ಲಿ ಮಾಡಬೇಕು. ತಂದೆ ಜ್ಞಾನದ ಅಥಾರಿಟಿ ಶಕ್ತಿಯಾಗಿದ್ದಾರೆ, ಜ್ಞಾನಪೂರ್ಣ ಆಗಿದ್ದಾರೆ. ಹೇಗೆ ಆ ಜನಗಳಲ್ಲಿ ಅಥಾರಿಟಿ ಇದೆ ಶಾಸ್ತ್ರಗಳದ್ದು, ಭಕ್ತಿ ಮಾರ್ಗದ್ದು, ಹಾಗೆ ಈಗ ನೀವು ಆಲ್ಮೈಟಿ ಅಥಾರಿಟಿ ನಾಲೆಜ್ಫುಲ್ ಸರ್ವಶಕ್ತನ ನೀವು ಜ್ಞಾನಪೂರ್ಣ ಸರ್ವಶಕ್ತರು ಆಗ್ತೀರಿ ಶಿವಬಾಬರ ಮೂಲಕ. ನಿಮ್ಮಲ್ಲೂ ಜ್ಞಾನ ಇಲ್ಲಿ ಇದೆ, ನಿಮಗಿಲ್ಲಿ ಜ್ಞಾನ ಸಿಗ್ತಾ ಇದೆ. ಇದು ಪಾಠಶಾಲೆ. ಇಲ್ಲಿ ಜ್ಞಾನ ಏನು ಶಿಕ್ಷಣ ಅಭ್ಯಾಸ ಮಾಡ್ತೀರಿ, ಇದರಿಂದ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯ. ಇದು ಒಂದೇ ಪಾಠಶಾಲೆ. ಇಲ್ಲಿ ನೀವು ಶಿಕ್ಷಣ ಅಧ್ಯಯನ ಮಾಡೋದು ಮತ್ತು ಯಾವುದೇ ಪ್ರಾರ್ಥನೆ ಇತ್ಯಾದಿಯ ಮಾತು ಸ್ಥೂಲವಾಗಿ ಇರಲ್ಲ. ಶಿಕ್ಷಣದಿಂದ ಆಸ್ತಿ ಸಿಗೋದು ಇದು ಗುರಿ ಉದ್ದೇಶ ಆಗಿದೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ತಂದೆ ಜ್ಞಾನಪೂರ್ಣ, ಅವರ ಶಿಕ್ಷಣ ಎಷ್ಟೊಂದು ಭಿನ್ನವಾಗಿದೆ, ಡಿಫ್ರೆಂಟ್ ಇದೆ. ಜ್ಞಾನಸಾಗರ ತಂದೆ, ಅವರನ್ನು ಅರ್ಥಕೊಳ್ಬೇಕು. ಅವರೇ ನಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡ್ತಾರೆ, ಬೇರೆ ಯಾರೂ ಕೊಡಲು ಸಾಧ್ಯ ಇಲ್ಲ. ತಂದೆ ಸಮ್ಮುಖದಲ್ಲಿ ಬಂದು ಜ್ಞಾನ ಕೊಟ್ಟು ಮತ್ತೆ ಹೋಗ್ಬಿಡ್ತಾರೆ. ಈ ಶಿಕ್ಷಣದ ಪ್ರಾಲಬ್ಧಿ ಏನು ಸಿಗ್ತದೆ ಅದಂತೂ ನೀವೀಗ ತಿಳ್ಕೊಂಡಿರಿ. ಬಾಕಿ ಅನ್ಯ ಸತ್ಸಂಗ ಇತ್ಯಾದಿ ಅಥವಾ ಗುರು ಗೋಸಾಯಿ ಯಾರೆಲ್ಲ ಇದ್ದಾರೆ ಅವರು ಭಕ್ತಿ ಮಾರ್ಗದವರು. ಈಗ ನಿಮಗಿಲ್ಲಿ ಜ್ಞಾನ ಸಿಗ್ತಾ ಇದೆ, ಇಲ್ಲಿ ಗೊತ್ತಿದೆ. ಇವರಲ್ಲಿ ಅನ್ಯ ಸತ್ಸಂಗ ಏನೆಲ್ಲ ಗುರು ಗೋಸಾಯಿ ಇದ್ದಾರೆ ಅವರೆಲ್ಲ ಭಕ್ತಿ ಮಾರ್ಗದವರು. ನಿಮಗಿಲ್ಲಿ ಜ್ಞಾನ ಸಿಗ್ತಾ ಇದೆ. ಇವರಲ್ಲೂ ಕೆಲವೊಬ್ಬರು ಇಲ್ಲಿಯವರು ಅಲ್ಲಿಂದ ಹುಟ್ಕೊಂಡಂಥ ಆತ್ಮಗಳು ಇದ್ದಾರೆ. ಈ ಧರ್ಮದ ಆತ್ಮಗಳಿದ್ರು ಅಂದರೆ ಸನ್ಯಾಸಿಗಳು ಆಗಿರ್ತಾರೆ ಅಂದರೆ ಮತ್ತೆ ಈ ಧರ್ಮದ ಆತ್ಮ ಇದ್ದರೆ ಇಲ್ಲಿ ಬರ್ತಾರೆ. ನೀವು ಮಕ್ಕಳು ಸರ್ವೀಸಿನ ಭಿನ್ನ ಭಿನ್ನ ಯುಕ್ತಿಗಳು ತೆಗೆಯಬೇಕು. ನಿಮ್ಮ ಅನುಭವ ಹೇಳಿ ಅನೇಕರ ಭಾಗ್ಯ ಮಾಡಬೇಕು. ನಿಮ್ಮ ಅನುಭವದಿಂದ ಅವರಿಗೆ ನಿಶ್ಚಯ ಬರ್ತದಲ್ವ. ನೀವು ಸರ್ವಿಸಬಲ್ ಮಕ್ಕಳು, ಅವಸ್ಥೆ ಬಹಳ, ನಿಮ್ಮ ಸ್ಥಿತಿ ಬಹಳ ನಿರ್ಭಯ, ಅಡೋಲ, ಯೋಗಯುಕ್ತ ಇರಬೇಕು. ಯೋಗದಲ್ಲಿದ್ದು ಸರ್ವಿಸ್ ಮಾಡಿ ಸಫಲತೆ ಸಿಗಲು ಸಾಧ್ಯ. ಮಕ್ಕಳೇ, ನೀವು ನಿಮ್ಮನ್ನು ಪೂರ್ಣ ಸಂಭಾಲನೆ ಮಾಡಿ, ಅಂದರೆ ಎಚ್ಚರಿಕೆಯಲ್ಲಿ ಇಟ್ಕೊಳ್ಳಿ, ಪ್ರೋಗ್ರೆಸ್ ಮಾಡಿಕೊಳ್ಳಿ ಅಂತಾರೆ ಬಾಬಾ. ಎಂದೂ ಆವೇಶ ಇತ್ಯಾದಿಯಲ್ಲಿ ಬರಬಾರ್ದು. ಯೋಗಯುಕ್ತ ಸ್ಥಿತಿ ಪಕ್ಕ ಇರಬೇಕು. ತಂದೆ ಹೇಳ್ತಾರೆ, ವಾಸ್ತವದಲ್ಲಿ ನೀವೆಲ್ಲ ವಾನಪ್ರಸ್ಥಿಗಳು. ವಾಣಿ ಶಬ್ದದಿಂದ ಅತೀತ ಅವಸ್ಥೆ ಇರಬೇಕು. ವಾನಪ್ರಸ್ಥ ಅರ್ಥಾತ್ ವಾಣಿಯಿಂದ ಅತೀತ ಮನೆ ಮತ್ತು ತಂದೆಯನ್ನು ನೆನಪು ಮಾಡುವಂಥವ್ರು. ಇದರ ವಿನಃ ಬೇರೆ ಯಾವುದೇ ಇಚ್ಛೆ ನಮಗೆ ಸ್ಥೂಲವಾದದ್ದು ಇರಬಾರ್ದು. ಬಾಬಾ ಹೇಳ್ತಾರೆ, ಒಳ್ಳೆ ಉಡುಪುಗಳನ್ನು ಧರಿಸ್ಕೊಳ್ಬೇಕು. ಇದೆಲ್ಲ ಅಶುದ್ಧ ಇಚ್ಛೆಗಳು. ದೇಹಾಭಿಮಾನದವರು ಸರ್ವಿಸ್ ಮಾಡಲು ಸಾಧ್ಯ ಇಲ್ಲ. ದೇಹಿ ಅಭಿಮಾನಿಯಾಗಬೇಕು. ಭಗವಂತನ ಮಕ್ಕಳು ಅಂದರೆ ಉತ್ತಮ ಸ್ಥಿತಿಯ ಒಂದು ಮೈಟ್ ಶಕ್ತಿ ಇರಬೇಕು. ಇಲ್ಲಿ ಯೋಗದ ಮಾತಾಗಿದೆ. ಬಾಬಾ ಎಲ್ಲ ಮಕ್ಕಳನ್ನು ತಿಳ್ಕೊಂಡಿದ್ದಾರೆ. ನಿರಾಕಾರ ಆಯಿತು, ಸಾಕಾರ ಬಾಬಾವ್ರಿಗೂ ಯಾವ ಯಾವ ಮಕ್ಕಳ ಅವಸ್ಥೆನೋ, ಭೌತಿಕ ಇಚ್ಛೆಗಳಲ್ಲಿ ಮನಸ್ಸಿದೆನೋ, ಬಾಬಾನಲ್ಲಿ ಮನಸ್ಸಿದೋ ಬಾಬಾವ್ರಿಗೆ ಗೊತ್ತಾಗ್ತದೆ. ಬಾಬಾ ತಕ್ಷಣ ಹೇಳ್ತಾರೆ, ಇವರಲ್ಲಿ ಇಂತಿಂಥ ಕೊರತೆಗಳಿದೆ, ಅದನ್ನು ತೆಗೆದುಹಾಕಬೇಕು ಅಂತ. ಬಾಬಾ ಹೇಳ್ತಾರೆ, ಶಿವನ ಮಂದಿರದಲ್ಲಿ ಹೋಗಿ, ಅಲ್ಲಿ ಬಹಳ ಜನ ನಿಮಗೆ ಸಿಗ್ತಾರೆ, ಬಹಳ ಜನ ಇದ್ದಾರೆ. ಕಾಶಿಯಲ್ಲಿ ಹೋಗಿ ವಾಸ ಮಾಡ್ತಾರೆ, ತಿಳ್ಕೊತಾರೆ ಕಾಶಿನಾಥ ನಮ್ಮ ಕಲ್ಯಾಣವನ್ನು ಮಾಡ್ತಾರೆ, ಅಲ್ಲಿ ನಿಮಗೆ ಬಹಳ ಗ್ರಾಹಕರು ಅಂತ ಬಾಬಾ ಹೇಳ್ತಾರೆ. ಅಂದರೆ ಜ್ಞಾನದ ನಾವು ಸೇಲ್ ಮಾಡ್ತಾ ಇದ್ದೇವಲ್ವ, ಅದಕ್ಕೆ ಅನೇಕ ಜನಗಳು ಅರ್ಥಾತ್ ಗ್ರಾಹಕರು ಸಿಗ್ತಾರೆ. ಆದರೆ ಇದರಲ್ಲಿ ಬಹಳ ಚುರುಕು ಬುದ್ಧಿ, ಹುಷಾರು ಬುದ್ಧಿ ಬೇಕು. ಗಂಗಾ ಸ್ನಾನ ಮಾಡುವಂಥಲ್ಲಿ ಹೋಗಿ ಜ್ಞಾನ ಕೊಡ್ಬೋದು, ಅಲ್ಲಿ ಭಾಳ ಜನ ಇರ್ತಾರೆ. ಮಂದಿರಗಳಲ್ಲೂ ಹೋಗಿ ತಿಳಿಸ್ಬೋದು. ಗುಪ್ತ ವೇಷದಲ್ಲಿ ಅಂದರೆ ವೈಟ್ ಡ್ರೆಸ್ಸಲ್ಲಿ ಬ್ಯಾಡ್ಜ್ ಹಾಕ್ಕೊಂಡು ಹೋಗೋ ಬದಲಾಗಿ ಹೊರಗಿರೋರು, ಗೃಹಸ್ಥದಲ್ಲಿರೋ ಮಕ್ಕಳು ಏನು ಮಾಡ್ಬೋದು, ಕಲರ್ ಡ್ರೆಸ್ಸಲ್ಲೂ ಹೋಗಿ ಸರ್ವಿಸ್ ಮಾಡ್ಬೋದು. ಹನುಮಾನ ಉದಾಹರಣೆ ಹೇಳ್ತಾರೆ ಬಾಬಾ, ಹನುಮಾನ್ ರೀತಿಯಲ್ಲಿ. ಅಂತೂ ವಾಸ್ತವದಲ್ಲಿ ನೀವು ಅದೇ ರೀತಿ ಆಗಿದ್ದೀರಿ. ಹೇಗೆ ಹನುಮಾನ್ ರಾಮನಾಮ ಜಪದಲ್ಲಿ ಚಪ್ಪಲಿ ಬಿಡಲ್ಲಿ ಹೋಗಿ ಕುತ್ಕೊಂತಿದ್ರು ಅಂದರೆ, ಹಾಗೆ ಗುಪ್ತವಾಗಿ ಹೋಗಿ ಸತ್ಸಂಗ ಭಕ್ತಿಯ ತೀರ್ಥಕ್ಷೇತ್ರಗಳಲ್ಲಿ ಹೋಗ್ರಿ. ಇದರಲ್ಲಿ ಬಹಳ ಬುದ್ಧಿವಂತಿಕೆ, ಹುಷಾರಿ, ಚುರುಕು ಬುದ್ಧಿ ಬೇಕು. ಬಾಬಾ ಹೇಳ್ತಾರೆ, ಈಗ ಯಾರೂ ಕೂಡ ಇನ್ನೂ ಕರ್ಮಾತೀತ ಆಗಿಲ್ಲ, ಸ್ವಲ್ಪ ಅಲ್ಲ ಸ್ವಲ್ಪ ದುರ್ಬಲತೆಗಳು ಅವಶ್ಯ ಇದೆ. ನೀವು ಮಕ್ಕಳಿಗೆ ನಶೆ ಇರಬೇಕು. ಇದು ಒಂದೇ ಕೊಟ್ಟಿಗೆ, ಈ ಪರಮಧಾಮ ಒಂದೇ ಮನೆ, ಒಂದೇ ಕೊಟ್ಟಿಗೆ. ಎಲ್ಲರೂ ಈಗ ಅಲ್ಲಿಗೆ ಹೋಗಬೇಕು. ಒಂದಿನ ಸನ್ಯಾಸಿ ಇತ್ಯಾದಿ ಎಲ್ಲರೂ ಇಲ್ಲಿ ಬರ್ತಾರೆ. ಇದು ಒಂದೇ ಕೊಟ್ಟಿಗೆ ಅಂತಾರೆ ಬಾಬಾ. ಇಲ್ಲಿ ಎಲ್ಲರೂ ಕೂಡ ಬರಬೇಕಾಗಿದೆ. ಇದು ಒಂದೇ ಕೊಟ್ಟಿಗೆ, ಮತ್ತೆ ಹೋಗೋದದು ಮೇಲೆ ಮನೆನೂ ಒಂದೇ. ಯಾರು ಬಹಳ ಅಲೆದಾಡಿ ಇರ್ತಾರೆ ಅವರಿಗೆ ದಾರಿ ಸಿಗ್ತದೆ. ಅಂದರೆ ಭಗವಂತನ ಹುಡುಕಿದವರಿಗೆ ದಾರಿ ಸಿಗೋದು ಹಾಗೂ ತಿಳ್ಕೊತಾರೆ ಇದು ಒಂದೇ ಯಥಾರ್ಥ ಮಾರ್ಗ, ಒಂದೇ ಕೊಟ್ಟಿಗೆ. ಆಕಳುಗಳು ಊರೆಲ್ಲ ತಿರುಗಿದ್ರು ಸಂಜೆ ವಾಪಸ್ಸು ಮನೆಗೆ ಹೆಂಗೆ ಬರ್ತವೆ, ಹಾಗೆ ಇದೊಂದೇ ಸತ್ಯ ಮನೆ ಕೊಟ್ಟಿಗೆ ಬಾಬನ ಯಜ್ಞ, ಎಲ್ಲರ ಸದ್ಗತಿದಾತ ಒಬ್ಬ ತಂದೆ. ಈ ರೀತಿ ಯಾವಾಗ ನಶೆ ಏರ್ತದೆ, ಆಗ ಇದು ಉತ್ತಮ ಸ್ಥಿತಿ ಇರ್ತದೆ. ತಂದೆಗೆ ಇದೇ ಚಿಂತೆ ಇರ್ತದೆ, ನಾನು ಬಂದು ಪತಿತರನ್ನ ಪಾವನ ಮಾಡಿ ಶಾಂತಿಧಾಮ್ ಸುಖಧಾಮಕ್ಕೆ ಕರ್ಕೊಂಡು ಹೋಗಬೇಕು, ನಿಮ್ಮದು ಇದೇ ದಂಧೆ ಆಗಿದೆ, ಸರ್ವರ ಕಲ್ಯಾಣ ಮಾಡಬೇಕು. ಇದು ಹಳೆಯ ಜಗತ್ತು, ಇದರ ಆಯುಷಿನ್ನೆಷ್ಟಿದೆ, ಸ್ವಲ್ಪ ಸಮಯದಲ್ಲಿ ಗೊತ್ತಾಗ್ತದೆ ಈ ಹಳೆಯ ಜಗತ್ತು ವಿನಾಶ ಆಗಲಿದೆ. ಈಗ ಜನಗೆ ಗೊತ್ತಾಗ್ತಾ ಇದೆ ಅಲ್ವಾ? ಎಲ್ಲ ಆತ್ಮಗಳ ಬುದ್ಧಿಯಲ್ಲಿ ಮಾತು ಬರ್ತದೆ, ಹೊಸ ಜಗತ್ತು ಸ್ಥಾಪನೆ ಆಗಬೇಕು, ಹಳೆ ಜಗತ್ತು ವಿನಾಶ ಆಗಬೇಕು. ಮುಂದೆ ಹೋಗ್ತಾ ಹೇಳ್ತಾರೆ, ಹೌದು ಭಗವಂತ ಇಲ್ಲಿಯೇ ಇದ್ದಾರೆ, ರಚಯಿತ ತಂದೆಯನ್ನೇ ಮರೆತು ಹೋಗಿದ್ದಾರೆ, ತ್ರಿಮೂರ್ತಿಯಲ್ಲಿ ಶಿವನ ಚಿತ್ರ ಮೇಲೆ ಆರಿಸಿಬಿಟ್ಟಿದ್ದಾರೆ, ಮತ್ತೆ ಏನೂ ಕೆಲಸಕ್ಕೆ ಬಾರದದು ಅಂತ ತ್ರಿಮೂರ್ತಿ ಚಿತ್ರ. ರಚಯಿತ ಅಂತೂ ಒಬ್ಬ ತಂದೆ ಆಗಿದ್ದಾರೆ. ಶಿವನ ಚಿತ್ರ ಬರೋದ್ರಿಂದ ಸ್ಪಷ್ಟ ಆಗ್ತದೆ ಬ್ರಹ್ಮನ ಮೂಲಕ ಸ್ಥಾಪನೆ. ಪ್ರಜಾಪಿತ ಬ್ರಹ್ಮ ಇದ್ದರೆ ಅವಶ್ಯ ಅಂದರೆ ಬೀಕೆನೂ ಇರಬೇಕಾಗಿದೆ. ಬ್ರಾಹ್ಮಣ ಕುಲ ಅತ್ಯಂತ ಶ್ರೇಷ್ಠ ಆಗಿದೆ, ಬ್ರಹ್ಮನ ಸಂತಾನರಾಗಿದ್ದೀರಿ. ಬ್ರಾಹ್ಮಣರ ರಚನೆ ಹೇಗೆ ಆಗ್ತದೆ ಇದು ಯಾರೂ ತಿಳ್ಕೊಂಡಿಲ್ಲ. ತಂದೆಯೇ ಬಂದು ನಿಮ್ಮನ್ನು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡ್ತಾರೆ. ಇದು ಬಹಳ ದೊಡ್ಡ ಚಾಲೆಂಜ್ ಮಾತಾಗಿದೆ. ಪರಮಾತ್ಮ ಒಂದು ಮಾನವ ದೇಹ ಮಾಧ್ಯಮ ತಗೊಳ್ತಾರೆ. ಇದು ಸ್ಪಷ್ಟ ಮಾಡೋದು, ನಿಶ್ಚಯ ಆಗೋದು ಚಾಲೆಂಜ್ ಮಾತು. ತಂದೆ ಯಾವಾಗ ಸಮ್ಮುಖದಲ್ಲಿ ಬಂದು ಹೇಳ್ತಾರೆ ಆಗ ಅರ್ಥ ಆಗೋದು. ಯಾರು ದೇವತೆಗಳಿದ್ರೋ ಈಗ ಶೂದ್ರರಾಗಿದ್ದಾರೆ. ಈಗ ಇವರನ್ನು ಹೇಗೆ ಹುಡುಕಿ ಮತ್ತೆ ಅವ್ರಿಗೋಸ್ಕರ ಯುಕ್ತಿಗಳು ತೆಗಿಬೇಕು, ಅವ್ರನ್ನ ಹುಡುಕೋದು, ಪಕ್ಕಾ ಮಾಡೋದು. ಅದಕ್ಕೆ ಅವರು ತಕ್ಷಣ ಅರ್ಥ ಮಾಡ್ಕೊಳ್ಬೇಕು. ಬೀಕೆಗಳು ಎಷ್ಟು ದೊಡ್ಡ ಕಾರ್ಯ ಇಲ್ಲಿ ಮಾಡ್ತಿದ್ದಾರೆ, ಇಷ್ಟು ಪ್ಯಾಂಪ್ಲೆಂಟ್ಸ್ ಇತ್ಯಾದಿ ಹಂಚ್ತಾರೆ. ಬಾಬಾ ಏರೋಪ್ಲೇನಿಂದ ಪ್ಯಾಂಪ್ಲೆಂಟ್ಸ್ ಬೀಳಿಸೋದಕ್ಕೂ ಹೇಳಿದ್ದಾರೆ. ಕನಿಷ್ಠಾತಿ ಕನಿಷ್ಠ ನ್ಯೂಸ್ ಪೇಪರ್ ಎಷ್ಟು ಒಂದು ಪೇಪರ್ ಇದೆ ಕಾಗದ, ಅದರಲ್ಲಿ ಮುಖ್ಯ ಪಾಯಿಂಟ್ಸ್ CD ಚಿತ್ರ ಇತ್ಯಾದಿ ಇದು ಹಾಕ್ಬೋದು. ಮುಖ್ಯ ಅಂದರೆ ಇಂಗ್ಲೀಷ್ ಹಿಂದಿ ಭಾಷೆ ಆ ಸಮಯದಲ್ಲಿ ಅವು ಮುಖ್ಯ ಪತ್ರಿಕೆ ಪಾಪ್ಯುಲರ್ ಇತ್ತು. ಈಗಂತೂ ಲೋಕಲ್ ಭಾಷೆದು ಭಾಳ ಪೇಪರ್ ಇದ್ದಾವಲ್ವ. ಬಾಬಾ ಹೇಳ್ತಾರೆ ನ್ಯೂಸ್ ಪೇಪರಲ್ಲೂ ಹಾಕ್ರಿ. ಮಕ್ಕಳು ಇಡೀ ದಿನ ವಿಚಾರ ನಡೆಸಬೇಕು, ಸರ್ವಿಸ್ ಹೇಗೆ ವೃದ್ಧಿ ಮಾಡೋದು ಈಗ ಗೊತ್ತಿದೆ. ಡ್ರಾಮಾ ಅನುಸಾರ ಪುರುಷಾರ್ಥ ಆಗ್ತಾ ಇರ್ತದೆ, ಗೊತ್ತಾಗ್ತದೆ. ಸರ್ವಿಸ್ ಉತ್ತಮ ಮಾಡ್ತಾರೆ, ಪದವಿ ಶ್ರೇಷ್ಠ ಸಿಗ್ತದೆ. ಪ್ರತಿಯೊಬ್ಬ ಪಾತ್ರಧಾರಿದ ಅವ್ರದ್ದೇ ಪಾರ್ಟ್. ಇಲ್ಲಿ ಬಾಬಾ ಹೇಳ್ತಾರೆ ಲೈನ್ ಕ್ಲಿಯರ್ ಇದು ಬರ್ದಿರಬೇಕು ಚಿತ್ರ ಮೇಲೆ. ತಂದೆ ಈ ಡ್ರಾಮಾದಲ್ಲಿ ನಿರಾಕಾರಿ ಜಗತ್ತಿಂದ ಬಂದು ಸಾಕಾರ ಶರೀರ ಆಧಾರ ಪಡೆದು ಪಾತ್ರ ನಿರ್ವಹಿಸ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ ಯಾರ್ಯಾರು ಎಷ್ಟು ಪಾರ್ಟ್ ಮಾಡ್ತಾರೆ. ಅದಕ್ಕೆ ಇಲ್ಲಿ ಲೈನ್ ಮುಖ್ಯವಾಗಿದೆ. ಇದು ಚಿತ್ರದ ಕೆಳಗೆ ಬರೆಯೋದಕ್ಕೆ ಇದು ಸಿದ್ಧ ಮಾಡಿ ಹೇಳಬೇಕು. ಈ ಸೃಷ್ಟಿ ಚಕ್ರ ಅರಿಯೋದ್ರಿಂದ ಮನುಷ್ಯರು ಸ್ವದರ್ಶನ ಚಕ್ರಧಾರಿಯಾಗಿ ಚಕ್ರವರ್ತಿ ರಾಜ ವಿಶ್ವದ ಮಾಲೀಕ ಆಗ್ಬೋದು. ನಿಮ್ಮ ಹತ್ರ ಅಂತೂ ಪೂರ್ಣ ಜ್ಞಾನ ಇದೆ. ತಂದೆಯ ಬಳಿ ಜ್ಞಾನ ಇರೋದೇ ಗೀತೆ ಇದು. ಇದರಿಂದ ಮನುಷ್ಯರು ನರನಿಂದ ನಾರಾಯಣ ಆಗ್ತಾರೆ. ಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಬಂತು ಅಂದರೆ ಮತ್ತೆ ಬಾಬಾ ಹೇಳ್ತಾರೆ ಪೂರ್ಣ ಬಾದುಷಾಹಿನೂ ಪಡ್ಕೊಳ್ಬೋದು. ಅದಕ್ಕೆ ಮಕ್ಕಳು ಇಂತಿಂಥ ವಿಚಾರ ಮಾಡಿ ತಂದೆಯ ಸರ್ವೀಸಲ್ಲಿ ತೊಡಗಬೇಕಾಗಿದೆ. ಜೋಧ್ಪುರದಲ್ಲಿ ಈ ಆತ್ಮಿಕ ಮ್ಯೂಸಿಯಂ ಸ್ಥಿರವಾಗಿ ಇದೆ, ಬರ್ದಿರಬೇಕು. ಅಂದರೆ ಕೆಲವೊಂದು ಮ್ಯೂಸಿಯಮ್ಮು ತಕೊಂಡು ಹೋಗುವಂಥದ್ದು ಮೂವೇಬಲ್ ಇರ್ತದೆ, ಇದು ಸ್ಥಿರ ಇದೆ ಅಂತಾರೆ ಬಾಬಾ. ಬಾಬಾ ಹೇಳ್ತಾರೆ ಬರ್ದಿರಬೇಕು. ಇಲ್ಲಿ ತಿಳಿಸೋದ್ರಿಂದ ಮನುಷ್ಯರು ವಿಶ್ವದ ಮಾಲೀಕರಾಗ್ತಾರೆ ಈ ಜ್ಞಾನ ತಿಳ್ಕೊಳ್ಳೋದ್ರಿಂದ ಅಂತ ಲಿಖಿತ ರೂಪ ವಾಕ್ಯ ಇರಬೇಕು. ಅದನ್ನು ನೋಡ್ತಾರೆ, ಒಬ್ಬರು ಮತ್ತೊಬ್ಬರಿಗೆ ಹೇಳ್ತಾರೆ. ಮಕ್ಕಳು ಸದಾ ಸರ್ವೀಸಲ್ಲಿ ತತ್ಪರ ಇರಬೇಕು. ಮಮ್ಮನೂ ಸರ್ವೀಸಲ್ಲಿ ಇದ್ದರು, ಅವರನ್ನು ನಿಮಿತ್ತ ಮಾಡಿದರು. ಇಲ್ಲಿ ಯಾವುದೇ ಶಾಸ್ತ್ರಗಳಲ್ಲಿ ಮಾತಿಲ್ಲ ಸರಸ್ವತಿ ಅನ್ನೋರು ಯಾರಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಕೇವಲ ಒಬ್ಬ ಮಗಳಷ್ಟೇ ಏನು, ಅನೇಕ ಮಕ್ಕಳು ಅನೇಕ ನಾಮ ಉಳ್ಳಂಥವ್ರು ಇದ್ದರು. ಇಲ್ಲಿ ಮತ್ತೆ ಬಾಬಾ ದತ್ತು ತೆಗೆದುಕೊಂಡಿದ್ರು. ಹೇಗೆ ನೀವು ನಿಮ್ಮನ್ನು ದತ್ತು ತೆಗೆದುಕೊಂಡರೆ ಹಾಗೆ ಮಮ್ಮರವರನ್ನು ಒಬ್ಬರು ಹೆಡ್ ಆಗಿ ನಡೆಸ್ತಾ ಇದ್ದಾರೆ. ಮತ್ತು ಬಾಬಾ ಹೇಳ್ತಾರೆ ಬೇರೆ ಸ್ಥಾಪನೆ ಒಬ್ಬರ ಮೂಲಕ ಪ್ರೈಮ್ ಮಿನಿಸ್ಟರು ಮತ್ತು ಬಾಬಾ ಹೇಳ್ತಾರೆ ಒಬ್ಬ ಪ್ರೈಮ್ ಮಿನಿಸ್ಟರ್ ಹೋದ್ರು ಅಂದರೆ ಇನ್ನೊಬ್ಬರನ್ನ ಆಯ್ಕೆ ಮಾಡ್ತಾರಲ್ವ, ಹಾಗೆ ಇಲ್ಲಿ ಒಬ್ಬರು ಹೆಡ್ ಇದ್ದಾರೆ, ಅವರಾದ್ಮೇಲೆ ಮತ್ತೊಬ್ಬರ ಮೂಲಕ ಸ್ಥಾಪನೆ ಅಂದರೆ ನಡೆಸೋದು. ಯಾರು ಏಬಲ್ ಅಂದರೆ ಯೋಗ್ಯ ಅಂತ ತಿಳ್ಕೊತಾರೆ, ಆಗ ಅವರಿಗೆ ಅವರನ್ನು ಇಷ್ಟಪಡ್ತಾರೆ. ಮತ್ತು ಅವರ ಟೈಮ್ ಪೂರ್ಣ ಆಯಿತು ಅಂದರೆ ಮತ್ತೆ ಬೇರೆಯವ್ರಿಗೆ ಚುನಾವಣೆ ಮಾಡಬೇಕಾಗ್ತದೆ. ತಂದೆ ಮಕ್ಕಳಿಗೆ ಮೊದಲನೇ ಮ್ಯಾನರ್ಸ್ ಇದನ್ನೇ ಕಲಿಸೋದು. ನೀವು ಯಾರಿಗಾದರೂ ಗೌರವ ಹೇಗೆ ಕೊಡೋದು? ಯಾರು ಅನಕ್ಷರಸ್ಥರು ಇರ್ತಾರೆ ಅವರಿಗೆ ಗೌರವ ಕೊಡೋದಿಲ್ಲ ಅಲ್ವಾ ಜಗತ್ತಲ್ಲಿ. ಯಾರು ಜಾಸ್ತಿ ತೀಕ್ಷ್ಣ ಇರ್ತಾರೆ ಅವರಿಗೆಲ್ಲರೂ ಗೌರವ ಕೊಟ್ಟೇ ಕೊಡ್ತಾರೆ. ಹಾಗೆ ದೊಡ್ಡವರ ಗೌರವ ಇಡೋದ್ರಿಂದ ಭಾಳ ಮುಂದುವರಿಯಬಹುದು. ಗೌರವ ಕೊಟ್ಟರೆ ಅವರಿಂದ ಕಲಿತಾ ಹೋಗ್ತಾರಲ್ವ. ಅನಕ್ಷರಸ್ಥರು ಇರ್ತಾರೆ, ಅವರು ಬುದ್ಧು ಇರ್ತಾರೆ, ಅಂದರೆ ಮಂದ ಬುದ್ಧಿ ಇರ್ತಾರೆ. ತಂದೆ ಅನಕ್ಷರಸ್ಥರನ್ನು ಬಂದು ಮೇಲೆತ್ತುತ್ತಾರೆ, ಜಾಗೃತ ಮಾಡ್ತಾರೆ. ಇವತ್ತಂತೂ ಫೀಮೇಲನು ಅಂದರೆ ಹೆಣ್ಣು ಮಕ್ಕಳು ಭಾಳ ಮುಂದೆ ಇದ್ದಾರೆ. ಈಗ ಮಕ್ಕಳು ತಿಳ್ಕೊಂಡಿರಿ, ನಾವು ಆತ್ಮಗಳ ಒಂದು ಸಂಬಂಧ ನಿಶ್ಚಯ ಪರಮಾತ್ಮನ ಜೊತೆ ಆಗಿದೆ. ನೀವು ಬಹಳ ಖುಷಿ ಪಡಬೇಕು. ನಾವಂತೂ ವಿಷ್ಣುಪುರಿಯ ಮಾಲೀಕರಾಗಿ ಈಗ ಹೋಗಿ ಮಾಲೀಕ ಆಗ್ತೇವೆ. ಕನ್ಯೆ ವಿನಃ ಅಂತೂ ನೋಡಿ ಬುದ್ಧಿಯೋಗ ಕನ್ಯೆ ವಿನಃ ಅಂತೂ ನೋಡಿ ಬುದ್ಧಿಯೋಗ ಎಲ್ಲಿ ಹೋಗ್ತದಲ್ವ. ಇಲ್ಲಿ ಆತ್ಮಕ್ಕೆ ಗೊತ್ತಿದೆ, ಆತ್ಮ ಪರಮಾತ್ಮನ ಇದು ಸಂಬಂಧ ನಿಶ್ಚಿತಾರ್ಥ ವಂಡರ್ಫುಲ್ ಇದೆ. ಬಾಬಾ ಹೇಳ್ತಾರೆ, ಕನ್ಯೆ ಬುದ್ಧಿಯೋಗ ಬಾಬೋರ ಹತ್ರ ಇರಬೇಕು, ನಿಮ್ಮ ಸಂಬಂಧ ಬಾಬೋರ್ ಜೊತೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಅಲ್ಲಿ ಹೇಳ್ತಾರೆ ಗುರುವನ್ನ ನೆನಪು ಮಾಡಿ, ಫಲಾನ ಮಂತ್ರ ನೆನಪು ಮಾಡಿ. ಇಲ್ಲಿ ತಂದೆ ಎಲ್ಲ ಸರ್ವಸ್ವ ಆಗಿದ್ದಾರೆ. ಇವರ ಮೂಲಕ ಈ ಸಾಕಾರ ಮಾಧ್ಯಮ ಮೂಲಕ ಬಾಬಾ ಶಿವಬಾಬೋರ್ ಸಂಬಂಧ ಎಲ್ಲರಿಗೆ ನಿಶ್ಚಿತ ಸಗಾಯಿ ನಿಶ್ಚಿತಾರ್ಥ ಆಗೋದು. ಬಾಬಾ ಹೇಳ್ತಾರೆ, ನಾನು ನಿಮ್ಮ ತಂದೆ ಆಗಿದ್ದೇನೆ, ನನ್ನಿಂದ ನಿಮಗೆ ಆಸ್ತಿ ಸಿಗೋದು. ಹೇಗೆ ಕನ್ಯೆಯ ನಿಶ್ಚಿತಾರ್ಥ ಆಗ್ತದೆ, ಮತ್ತೆ ಎಂದೂ ಮರೆಯಲ್ಲ ಆ ಸಂಬಂಧ. ಹಾಗೆ ನೀವಿಲ್ಲಿ ಯಾಕೆ ಮರೆಯೋದು? ಕರ್ಮಾತೀತ ಅವಸ್ಥೆ ಪಡೆಯೋದ್ರಲ್ಲಿ ಸಮಯ ತೆಗೆದುಕೊಳ್ತದೆ. ಕರ್ಮಾತೀತ ಅವಸ್ಥೆ ಪಡೆದ್ರಿ ಅಂದರೆ ಪಡೆದು ವಾಪಸ್ಸು ಕರ್ಮಾತೀತ ಆಗದೆ ವಾಪಸ್ ಹೋಗ್ಲಿಕ್ಕಾಗಲ್ಲ. ಯಾವಾಗ ಸಾಜನ್ ಪ್ರಿಯತಮ ಮೊದಲು ಹೋಗ್ತಾರೆ, ಅವರ ಹಿಂದೆ ದಿಬ್ಬಣ ಹೋಗ್ತದಲ್ವ. ಹಾಗೆ ಶಂಕರನ ಮಾತಲ್ಲ, ಶಿವನ ದಿಬ್ಬಣ ಆಗಿದೆ. ಶಿವಬಾಬಾ ಒಬ್ಬರೇ ಸಾಜನ ಪ್ರಿಯತಮ, ಬಾಕಿ ಎಲ್ಲ ಆತ್ಮಗಳು ಪ್ರಿಯತಮೇರು. ಶಿವನ ದಿಬ್ಬಣೆ, ಶಿವಬಾಬೋರ ದಿಬ್ಬಣೆ ಆಗಿದೆ. ನಾಮನು ಬರ್ದಿರ್ಬೇಕು ಈ ಥರ ಮಕ್ಕಳು. ದೃಷ್ಟಾಂತ ಬಾಬಾ ಉದಾಹರಣೆ ಅಲ್ಲಿ ಶಂಕರ ದಿಬ್ಬಣ ತೋರಿಸಿದ್ದಾರೆ. ತಂದೆ ಬಂದು ಹೂಗಳನ್ನಾಗಿ ಮಾಡಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಮಕ್ಕಳು ಕಾಮಚಿತೆಯಲ್ಲಿ ಕುಳಿತು ಪತಿತರಾಗಿದ್ರೆ ಶಿವಬಾಬಾ ಜ್ಞಾನಚಿತೆಯಲ್ಲಿ ಕೂರಿಸಿ ಹೂಗಳನ್ನಾಗಿ ಎಲ್ಲರನ್ನ ಮಾಡಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಇದು ಹಳೆಯ ಜಗತ್ತು. ಕಲ್ಪ ಕಲ್ಪನೂ ತಂದೆ ಈ ರೀತಿ ಬರ್ತಾರೆ. ಕೊಳಕಿರೋರ್ನ ಕೊಳಕು ಜಗತ್ತಲ್ಲಿ ಬಾಬಾ ಬಂದು ಹೂಗಳನ್ನಾಗಿ ಮಾಡಿ ಕರ್ಕೊಂಡು ಹೋಗ್ತಾರೆ. ರಾವಣ ಕೊಳಕು ಮಾಡ್ತಾರೆ, ಶಿವಬಾಬಾ ಹೂಗಳಷ್ಟು ಸ್ವಚ್ಛ ಸುಂದರ ಮಾಡ್ತಾರೆ. ಬಾಬಾ ಬಹಳ ಯುಕ್ತಿಗಳು ಹೇಳ್ತಾರೆ. ಅಂದರೆ ಉದಾಹರಣೆ ಕೊಟ್ಟು ಕೊಟ್ಟು ಅರ್ಥ ಮಾಡಿಸ್ಲಿಕ್ಕೆ ಬಾಬಾ ಟ್ರೈ ಮಾಡ್ತಾರೆ. ಅಚ್ಚಾ, ಮೀಟೆ ಮೀಟೆ ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಧಾರಣೆಗೋಸ್ಕರ ಮುಖ್ಯ ಸಾರ ಆಗಿದೆ. ಆಹಾರ ಪಾನೀಯ ಕೊಳಕು ಇಚ್ಛೆಗಳು, ಹೊರಗಿಂದ ಅದು ಇದು ಆಸೆಯಿಂದ ನೋಡೋದು ತಿನ್ನೋದು ಇಚ್ಛೆಗಳು, ಇದು ದೇಹಾಭಿಮಾನ. ಇಂಥ ದೇಹಾಭಿಮಾನದಿಂದ ಸರ್ವಿಸ್ ಮಾಡೋಕ್ಕಾಗಲ್ಲ. ಮನಸ್ಸಲ್ಲಿ ಇಚ್ಛೆ ಇಟ್ಕೊಂಡು ಬೇರೆಯವ್ರಿಗೆ ಜ್ಞಾನ ಕೊಡೋಕ್ಕಾಗಲ್ಲ. ನೆನಪಿನಿಂದ ಮೈಟ್ ಶಕ್ತಿ ಪಡೆದು ನಿರ್ಭಯರು, ಮಾನಸಿಕ ಸ್ಥಿತಿ ನಿರ್ಭಯತೆ, ಅಡೋಲ ಅವಸ್ಥೆ ಆಗಬೇಕು. ಎರಡನೇದು, ಯಾರು ಶಿಕ್ಷಣದಲ್ಲಿ ತೀಕ್ಷ್ಣ ಇರ್ತಾರೆ ಅಂಥವರ ಗೌರವ ಇಡಿ. ಹುಷಾರು ಬುದ್ಧಿವಂತ ಸರ್ವಿಸ್ ಮಾಡೋ ಜ್ಞಾನದಲ್ಲಿ ಬುದ್ಧಿವಂತ ಮಕ್ಕಳ ಗೌರವ ಕೊಡಿ. ಯಾರು ಅಲೆದಾಡ್ತಿದ್ದಾರೆ ಅವರಿಗೆ ದಾರಿ ತೋರಿಸೋ ಯುಕ್ತಿಗಳು ರಚಿಸ್ರಿ. ಪರಮಾತ್ಮನ ಹುಡುಕೋರ್ಗೆ ನೀವು ಬಾಬಾ ಹೇಳ್ತಾರೆ ಅವರನ್ನು ಬಾಬನ ಮಕ್ಕಳು ಮಾಡೋ ಯುಕ್ತಿ ಮಾಡಿ ಸರ್ವರ ಕಲ್ಯಾಣವನ್ನು ಮಾಡಬೇಕು. ವರದಾನ ಆಗಿದೆ. ತಮ್ಮ ಮಹತ್ವ ಹಾಗೂ ಕರ್ತವ್ಯವನ್ನು ಅರಿಯುವಂಥ ಸದಾ ಬೆಳಗುತ್ತಿರುವಂಥ ಜ್ಯೋತಿ ಆಗಿರಿ. ನೀವು ಮಕ್ಕಳು ಬೆಳಗುವ ಜ್ಯೋತಿ. ನಿಮ್ಮ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಆಗೋದು. ಅದಕ್ಕೆ ಕಳೆದಿದ್ದು ಕಳೆದೋಯ್ತು ಅಂತ ತಮ್ಮ ಮಹತ್ವ ಮತ್ತು ಅಂದರೆ ನಮ್ಮ ರೋಲ್, ನಮ್ಮ ಇಂಪಾರ್ಟೆನ್ಸ್, ಮಹತ್ವ, ಕರ್ತವ್ಯ ಅರಿತು ಸದಾ ಬೆಳಗುವ ಜ್ಯೋತಿಯಾಗಿ ನೀವು ಸೆಕೆಂಡಲ್ಲಿ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡ್ಬೋದು. ಕೇವಲ ಪ್ರಾಕ್ಟೀಸ್ ಮಾಡಿ. ಈಗೀಗ ಕರ್ಮಯೋಗಿ, ಈಗೀಗ ಕರ್ಮಾತೀತ ಸ್ಥಿತಿ. ಹೇಗೆ ನಿಮ್ಮ ರಚನೆ ಆಮೆ ಸೆಕೆಂಡಲ್ಲಿ ಎಲ್ಲ ಅಂಗಗಳು ಸಂಕ್ಷಿಪ್ತ ಮಾಡಿಕೊಳ್ತದೆ, ಹಾಗೆ ನೀವು ಮಾಸ್ಟರ್ ರಚಯಿತ ಸಂಕ್ಷಿಪ್ತಗೊಳಿಸುವ ಶಕ್ತಿ ಆಧಾರದಿಂದ ಸೆಕೆಂಡಲ್ಲಿ ಸರ್ವ ಸಂಕಲ್ಪಗಳನ್ನು ಸಂಕ್ಷಿಪ್ತ ಮಾಡಿ ಒಂದು ಸಂಕಲ್ಪದಲ್ಲಿ ಸ್ಥಿತರಾಗಿ. ಸ್ಲೋಗನ್: ಲವ್ಲೀನ್ ಲವ್ನಲ್ಲಿ ಬಾಬನ ಪ್ರೀತಿಯಲ್ಲಿ ತಲ್ಲೀನಾಗೋ ಲವ್ಲೀನ್ ಸ್ಥಿತಿಯ ಅನುಭವಕ್ಕೋಸ್ಕರ ಸ್ಮೃತಿ ವಿಸ್ಮೃತಿಯ ಯುದ್ಧ ಸಮಾಪ್ತಿಯಾಗುವುದು. ಲವ್ಲೀನ್ ಸ್ಥಿತಿ ಅನುಭವ ಮಾಡಿಬಿಟ್ರೆ ಸ್ಮೃತಿ ಒಮ್ಮೆ ವಿಸ್ಮೃತಿ ಮರೆಯೋದು ಯುದ್ಧ ಸಮಾಪ್ತಿಯಾಗುವುದು. ಮಾತೇಶ್ವರಿಜಿಯವರ ಮಧುರ ಮಹಾವಾಕ್ಯಗಳು. ಅರ್ಧಕಲ್ಪ ಜ್ಞಾನ ಬ್ರಹ್ಮನ ಹಗಲು ಹಾಗೂ ಅರ್ಧಕಲ್ಪ ಭಕ್ತಿ ಬ್ರಹ್ಮನ ರಾತ್ರಿ ಅಂತ ಸೂಚಿಸೋದು. ಅರ್ಧಕಲ್ಪ ಬ್ರಹ್ಮನ ಹಗಲು, ಅರ್ಧಕಲ್ಪ ಬ್ರಹ್ಮನ ರಾತ್ರಿ. ಈಗ ರಾತ್ರಿ ಪೂರ್ಣ ಆಗಿ ಹಗಲು ಬರಲಿದೆ. ಈಗ ಪರಮಾತ್ಮ ಬಂದು ಅಂಧಕಾರದ ಅಂತ್ಯ ಮಾಡಿ ಬೆಳಕಿನ ಆದಿಯನ್ನ ತರ್ತಿದ್ದಾರೆ. ಜ್ಞಾನದಿಂದಲೇ ಬೆಳಕು, ಭಕ್ತಿಯಿಂದ ಅಂಧಕಾರ. ಭಕ್ತಿ ಹುಡುಕೋದಲ್ವ, ಅದಕ್ಕೆ ಅಂಧಕಾರ ಅಂತಾರೆ. ಗೀತೆಯಲ್ಲೂ ಹೇಳ್ತಾರೆ. ಈ ಗೀತೆ ಅಂದರೆ ಮುರಳಿ ಸಾಂಗ್. ಈ ಪಾಪದ ಜಗತ್ತಿಂದ ನಮಗೆ ಭಿನ್ನವಾದ ಜಗತ್ತು, ಎಲ್ಲಿ ನಮಗೆ ನೆಮ್ಮದಿ ಸಿಗೋ ಜಗತ್ತಲ್ಲಿ ಕರ್ಕೊಂಡು ಹೋಗುವಂತ ಭಕ್ತರು ಕರೆದಿರೋದು. ಅದಕ್ಕೆ ಇಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಮುಕ್ತಿಯಲ್ಲಿ ಅಲ್ಲಿ ಅಶಾಂತಿ ಅನ್ನುವಂಥದ್ದು ಇರಲ್ಲ. ಮುಕ್ತಿಯಲ್ಲಿರ್ತಾರಂದ್ರೆ ಅಲ್ಲಿ ಅಶಾಂತಿ ಇರಲ್ಲ. ಯಾಕೆಂದರೆ ಮುಕ್ತಿಧಾಮದ ಅವಸ್ಥೆ ಏನು ಅಂದರೆ ಶಾಂತಿ ಅನುಭವ ಮಾಡೋದು, ಅಶಾಂತಿ ಅನುಭವ ಮಾಡೋದು. ಯಾಕೆಂದರೆ ಸಂಕಲ್ಪ ಅನುಭವ ಮಾಡೋದು ಒಂದು ಕರ್ಮ. ಪರಂಧಾಮ ಕರ್ಮಾತೀತವಾದಂಥ, ಕರ್ಮದಿಂದ ಅತೀತವಾದ, ಕ್ರಿಯೆ ಪ್ರತಿಕ್ರಿಯೆ ಇಲ್ಲದ ಪ್ರಪಂಚ, ಅದು ಮುಕ್ತಿ. ಅದಕ್ಕೆ ಸತ್ಯುಗ ತ್ರೇತ ನೆಮ್ಮದಿಯ ಜಗತ್ತು ಮತ್ತು ಸುಖಧಾಮ ಎಲ್ಲರೂ ನೆನಪು ಮಾಡ್ತಾರೆ. ಅದಕ್ಕೆ ಈಗ ನೀವು ನೆಮ್ಮದಿಯ ಜಗತ್ತಲ್ಲಿ ಹೋಗ್ತಿದ್ದೀರಿ. ಅಲ್ಲಿ ಅಪವಿತ್ರ ಆತ್ಮ ಹೋಗಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಧರ್ಮರಾಜನ ಪೆಟ್ಟು ತಿಂದು ಕರ್ಮ ಬಂಧನದಿಂದ ಮುಕ್ತ ಆಗಿ ಶುದ್ಧ ಸಂಸ್ಕಾರ ತಗೊಂಡೋಗ್ತಾರೆ. ಏಕೆಂದರೆ ಅಲ್ಲಿ ಆ ಅಶುದ್ಧ ಸಂಸ್ಕಾರ ಇರ್ತವೆ.
ಅಶುದ್ಧ ಸಂಸ್ಕಾರ ಅಲ್ಲಿ ಇರಲ್ಲ, ಪಾಪಗಳು ಇರಲ್ಲ. ಯಾವಾಗ ಆತ್ಮ ತನ್ನ ವಾಸ್ತವಿಕ ತಂದೆಯನ್ನ ಮರ್ತೋಗ್ತಾರೆ, ಆಗ ತಪ್ಪುಗಳು ನಡೆದು ಅನಾದಿ ನಡೆಯೋದು. ಇದು ಡ್ರಾಮಾದಲ್ಲಿ ಅನಾದಿ ಆಟ, ಸೋಲು ಗೆಲುವು ಈ ಥರ ಆಗ್ತಾ ಇರ್ತದೆ. ಅದಕ್ಕೆ ತಮ್ಮ ಸರ್ವಶಕ್ತಿವಾನ್ ಪರಮಾತ್ಮ ಮೂಲಕ ಶಕ್ತಿ ಪಡೆದು ವಿಕಾರಗಳ ಮೇಲೆ ವಿಜಯಿಯಾಗಿ 21 ಜನ್ಮಗಳಿಗೋಸ್ಕರ ರಾಜ್ಯ ಭಾಗ್ಯವನ್ನು ಪಡೆಯಬೇಕು. ಒಳ್ಳೆಯದು. ಓಂ ಶಾಂತಿ. ಇಂದಿನ ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿ. ನಾನು ಆತ್ಮ ಕರನ್ ಕರಾವನ್ ಹಾರ್, ಮಾಡಿ ಮಾಡಿಸುವಂಥವನು ಪರಮ ಆತ್ಮ, ಸುಪ್ರೀಂ ರೂಹ್. ಮಾಡಿ ಮಾಡಿಸುವಂಥವನ ಒಂದು ಆಧಾರದ ಮೇಲೆ ನಾನು ನಿಮಿತ್ತಾಗಿ, ಮಾಡಿಸುವವನ ಆಧಾರ ಮೇಲೆ ನಿಮಿತ್ತ ಆಗಿದ್ದೇನೆ. ನಾನು ಮಾಡೋನು, ಅವನು ಮಾಡಿಸೋನು, ಈ ಥರ ನಡೀತಾ ಅವನು ನಡೆಸ್ತಾ ಇದ್ದಾನೆ, ನಾನು ನಡೀತಿದ್ದೇನೆ. ಪ್ರತಿ ನಿರ್ದೇಶನವೂ ಕೂಡ ನಾನು ಆತ್ಮ, ನಾನು ಆತ್ಮಕ್ಕೋಸ್ಕರ ಸಂಕಲ್ಪ, ವಾಣಿ, ಕರ್ಮದಲ್ಲಿ ಸದಾ ಜಿ ಹುಜೂರ್ ಆಯಿತು ಅಂತೇಳಿ ಬಾಬನಿಗೆ ನಾವು ಆಜ್ಞಾಕಾರಿ ಆಗೋದು. ಅದಕ್ಕೆ ಹುಜೂರ್ ಎದುರಲ್ಲಿ ಸದಾ ನಾನು ಆತ್ಮ ಹಾಜಿರ್ ಉಪಸ್ಥಿತ. ಹುಜೂರ್ ಅಂದರೆ ಒಡೆಯ ಬಾಬಾ ಸದಾ ಈ ಕಂಬೈನ್ಡ್ ರೂಪದಲ್ಲಿ ಇರಬೇಕು. ಒಳ್ಳೆಯದು. ಓಂ ಶಾಂತಿ.